<laughs> ಕೆಲವೊಬ್ರು ತಾವಾಗ್ಲೇ ಬಂದು ಬಲೆಗೆ ಬೀಳುತ್ತಾರೆ. ಅಂಥದ್ರಲ್ಲಿ ಈ ವಿದ್ಯಾಧರ್ ಒಬ್ಬ. ಇವನ್ ಹ್ಯಾಗ್ DC ಆಗ್ತಾನೆ ಅಂತ ನಾನು ನೋಡ್ತೀನಿ. ಗೌಡ್ರೆ, ನೀವು ಹೋಗಿ.
ಏ DCP ಸಾಹೇಬ, ಆ ಫೋಟೋದ ಮೇಲೆ ಸಿಕ್ಕ ಒತ್ತಕ್ಕಿಂತ ಮುಂಚೆ ಈ ಫೋಟೋ ಸ್ವಲ್ಪ ನೋಡು.
ಹಾ, ಮೇನಕಾ? ಹಾ, ವಿದ್ಯಾಧರ್.
ಏ, ನಿನ್ನ ಮಗಳ ಆ ಹುಡುಗನ ಲವ್ ಮಾಡ್ತಾ ಇದ್ದಾಳ.
ಅವರಿಬ್ರು ಒಂದೇ ಕಾಲೇಜ್ನಾಗ ಓದ್ತಾ ಇದ್ದಾರೆ. ಏ ಸಾಹೇಬ, ನಿನ್ ಶತ್ರು ಜೀವನ ಹಾಳು ಮಾಡಕ್ ಹೋಗಿ ನಿನ್ ಮಗಳ ಜೀವನ ಹಾಳು ಮಾಡ್ಕೊಂಡ್ಬಿಟ್ಟಿಯಪ್ಪ. ಸ್ವಲ್ಪ ಹುಷಾರಾಗಿರು.
ಈಗ ನಾನೇನ್ ಮಾಡ್ಲಿ?
ನೋಡು, ಈಗ ನಿನ್ನ ಅಸೂಯನ ಜಲಪಾತಕ್ಕಿಂತ ಸ್ವಲ್ಪ ಜಾಸ್ತಿ, ಸಮುದ್ರಕ್ಕಿಂತ ಸ್ವಲ್ಪ ಕಮ್ಮಿ ಮಾಡ್ಕೋ, ತಿಳಿತಾನ? ಏ ಸಾಹೇಬ, ನೀನೀಗ ಅವನ್ ಸಂಬಂಧ ಬೆಳೆಸ್ತಿ ಅಂದ್ರ ನಮ್ ಕೆಲ್ಸಕ್ಕೆ ಅಡ್ಗೋಡೆಗೆಲ್ಲ ವಿಜಯ. ಅವನು ತಾನಾಗೆ ನಮ್ ಬಲಿಗೆ ಬಿದ್ದೋಕಾನ. ಆಮೇಲೆ DCನ ನಿನ್ನ ಅಳಿಯ ಆದ್ಮೇಲೆ ಮುಗ್ದೋಯ್ತಲ್ಲಪ್ಪ, ನಮ್ಗಿನ್ನೇನು ಅಡ್ಡಿನೇ ಇಲ್ವಲ್ಲ.
ಏನ್ರಯ್ಯ, ನಾನು ಒಳಗಡೆ ಹೋಗ್ಬೇಕಾದ್ರೂ ಇದೇ ಮುಖ ಇಟ್ಕೊಂಡಿದ್ರಿ, ಹೊರಗೆ ಬರ್ಬೇಕಾದ್ರೂ ಇದೇ ಮುಖ ಇಟ್ಕೊಂಡಿದ್ರ. ಸ್ವಲ್ಪ ಎಕ್ಸ್ಪ್ರೆಷನ್ ಚೇಂಜ್ ಮಾಡ್ರಯ್ಯ.
ವಿಜಯ್, ದೊಡ್ಡಣ್ಣನ.
ಏನಿಲ್ಲ ವಿಜಯ್, ಅಣ್ಣನ ಸಾವಿನ ದುಃಖನ ಇವನ್ ಕೈಲಿ ಮರೆಯಕ್ಕಾಗ್ತಿಲ್ಲ ಅಲ್ವೇನ್ರ?
ಹಾಗಲ್ಲ ವಿಜಯ್, ಅದು ನಾನು
ಇವನ್ ಕೈಲಿ ಮರೆಯಕ್ಕಾಗ್ತಿಲ್ಲ ಅಷ್ಟೇ. ನಿಮ್ ಬಾ ವಿಜಯ್, ಏ ಬರ.
ನಮಸ್ಕಾರ.
ನಮಸ್ಕಾರ.
ಬನ್ನಿ, ಪ್ಲೀಸ್ ಕಮ್.
ನಡಿಯಮ್ಮ.
ಬನ್ನಿ ಬನ್ನಿ. ಅಜ್ಜಿ, ಇವರು ಇಲ್ಲಿನ DCP ಅವರು.
ನಮಸ್ಕಾರ.
ನಮಸ್ಕಾರಮ್ಮ, ನನ್ನ ಹೆಸರು ಶೇಖರ್ ಅಂತ. ಇವಳು ನನ್ನ ಮಗಳು ಮೇನಕಾ.
ನಮಸ್ತೆ, ಕೂತ್ಕೊಳ್ಳಿ.
Thank you.
ಕೂತ್ಕೊಳ್ಳಿ.
ಕಮ್.
ನೀವು ಬಂದ ವಿಷಯ?
<laughs> ನಿಮ್ಮ ಮನೆ ಸಂದರ್ಭ ಹೇಗಿದೆಯೋ ಏನು ಅಂತ ಗೊತ್ತಿಲ್ಲ, ಒಂದು ಶುಭ ಕಾರ್ಯದ ಬಗ್ಗೆ ಮಾತಾಡೋಣ ಅಂತ ಬಂದೆ.
ಅಂದ್ರೆ?
ಅದೇ ನಮ್ಮ ಹುಡುಗಿ ನಿಮ್ಮ ಹುಡುಗನ ಇಷ್ಟಪಟ್ಟಿದ್ದಾಳೆ. ತಾವು ದೊಡ್ಡವರು, ತಮ್ಮ ಹತ್ರ ಮಾತಾಡಿ ನಿಮ್ಮ ಹುಡುಗನ ಅಭಿಪ್ರಾಯ ಏನು ಅಂತ ತಿಳ್ಕೊಳ್ಳೋಣ ಅಂತ.
<laughs> ನಂದೇನ್ ಅಭ್ಯಂತರ ಇಲ್ಲ.
ನಮ್ಮ ಮನೇಲಿ ನಾವೆಲ್ಲ ಸೇರಿ ನಿರ್ಧಾರ ತಗೊಳ್ಳೋದು. ಇನ್ನೇನು ನಮ್ ಕಿರಿ ಮೊಮ್ಮಗ ಬಂದ್ಬಿಡ್ತಾನೆ.
<laughs> ಜೈಲಿಂದ ಬರ್ತಿದ್ದಾರೆ ಅಂತ ಗೊತ್ತಮ್ಮ. ಅವ್ರು ಬರೋದ್ರೊಳಗೆ ನಾವೆಲ್ಲ ಶುಭ ಸಮಾಚಾರದ ಬಗ್ಗೆ ಒಂದು ನಿರ್ಧಾರಕ್ಕೆ ಬಂದು ಅವ್ರು ಬಂದ್ಮೇಲೆ ಸಿಹಿ ಹಂಚ್ಬೋದಲ್ಲ.
ನಮ್ಮ ಮನೇಲಿ ಅವನು ಹೇಳೋ ತೀರ್ಮಾನನೇ ನಮ್ಮೆಲ್ಲರಿಗೂ ಸಿಹಿ ತಿಂದಷ್ಟು ಖುಷಿ.
ಅಜ್ಜಿ, ಚಿಕ್ಕಪ್ಪ ಬಂದ್ರು.
ಚಿಕ್ಕಪ್ಪ ಚಿಕ್ಕಪ್ಪ.
ಚೆನ್ನಾಗಿದ್ದೀರಾ?
ಬಂದ್ಯಪ್ಪ, ನಿನ್ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ವಿ. ನಿನಗೆ ದೀರ್ಘಾಯುಷು.
ವಿಜಯ್, ಹೇಗಿದೆಯೋ?
ಚೆನ್ನಾಗಿದ್ದೀನಣ್ಣ. DCP ಸಾಹೇಬ್ರೆ.
ಎಸ್,
ತಮ್ಮ ಹತ್ರ ಸ್ವಲ್ಪ ಪರ್ಸ್ನಲ್ ಮಾತಾಡ್ಬೇಕು, ಬರ್ತೀರಾ?
Sure, why not. Excuse me.
ಒಂದು ನಿಮಿಷ ಬರ್ತೀನಿ. ಏನ್ ನಮ್ಮನೆ ಒಳಗೆ ಬಂದು ನಾಟಕ ಆಡ್ತಾ ಇದೀಯಾ? ಏನ್ ಸಮಾಚಾರ?
ನಾಟಕನ? ನಾಟಕ ಅಲ್ಲ ಮಿಸ್ಟರ್ ವಿಜಯ್, ಮದುವೆ ಬಗ್ಗೆ ಮಾತಾಡಕ್ ಬಂದಿದ್ದೀನಿ. ಆದಷ್ಟು ಬೇಗ ನಾವಿಬ್ರು ಸಂಬಂಧಿಗಳಾಗ್ತಾ ಇದ್ದೀವಿ.
DCP ಸಾಹೇಬ್ರೆ, ನಾವು ನಮ್ಮ ಮನೇಲಿ ಒಂದು ನಾಯಿ ಕೂಡ ಸಾಕಿಲ್ಲ. ಯಾಕಂದ್ರೆ ನಾಯಿನ್ ಸಾಕೋ ಯೋಗ್ಯತೆ ನಮಗಿಲ್ಲ ಅಂತಲ್ಲ, ಒಂದು ಒಳ್ಳೆ ಜಾತಿ ನಾಯಿ ಸಿಕ್ಕಿಲ್ಲ ಅಂತ. ಒಂದು ನಾಯಿ ಸಾಕ್ಬೇಕಾದ್ರೂ ಅದ್ರ ಜಾತಿ ಏನು ಯೋಗ್ಯತೆ ಏನು ಅಂತ ನೋಡ್ತೀವಿ. ನಿಮ್ ಜೊತೆ ಸಂಬಂಧ.
Correct, absolutely correct. Mister Vijay, ನಿನಗಿನ್ನೂ ಬಿಸಿ ರಕ್ತ. ನೀನು ಇಲ್ಲಿಂದ ಯೋಚನೆ ಮಾಡೋದ್ರ ಬದಲು ಇಲ್ಲಿಂದ ಯೋಚನೆ ಮಾಡ್ತಾ ಇದೀಯಾ. ಸ್ವಲ್ಪ ಯೋಚನೆ ಮಾಡು. ಹಾಗೆ ನೋಡಿದ್ರೆ ನಿನ್ನ ಯೋಗ್ಯತೆ ನಮ್ಮ ಮನೆ ಕೆಲಸದವನಿಗಿಂತನೂ ಕಮ್ಮಿನೇ. ಬಟ್ ನನ್ನ ಯೋಗ್ಯತೆ ಏನು ಅಂತ ನನಗೆ ಚೆನ್ನಾಗಿ ಗೊತ್ತು. ಅಲ್ಲ, ಆಕಾಶದಲ್ಲಿ ಇರ್ಬೇಕಾದ ನಾನು ಭೂಮಿ ಜೊತೆಗೆ ಯಾಕೆ ಸಂಬಂಧ ಬೆಳೆಸ್ತಾ ಇದ್ದೀನಂತ ನಿನಗೆ ಗೊತ್ತಾ?
Very simple. ನಮ್ಮಣ್ಣ DC ಆಗ್ತೀಯಾನೆ, ಅವ್ನು ನೀನ್ ಅಳಿಯ ಆದ್ರೆ ನೀನ್ ಮಾಡೋ ಹಲ್ಕ ಕೆಲ್ಸಗಳಿಗೆಲ್ಲ ಅವ್ನ್ ಸಪೋರ್ಟ್ ತಗೊಬೋದು ಅಂತ ನೀನ್ ಅನ್ಕೊಂಡಿದ್ಯಾ. ಬಟ್ ನೆವರ್, ನಾನ್ ಯಾವತ್ತೂ ನಿನ್ನ ಮತ್ತೆ ನಮ್ಮ ಅಣ್ಣನ ಮಧ್ಯ ಅಡ್ಗೋಡೆಯಾಗಿ ನಿಂತೇ ಇರ್ತೀನಿ.
ಲೋಕ್ ಮಿಸ್ಟರ್ ವಿಜಯ್, ನಾನ್ ಜೀವನದಲ್ಲಿ ತೀರ್ಮಾನ ತಗೊಳ್ಳೋದು ಒಂದೇ ಒಂದ್ಸಲ. ನಾನ್ ನಿರ್ಧಾರ ತಗೊಂಡ್ರೆ ಅದು ಬೆಟ್ಟದಷ್ಟು ಗಟ್ಟಿಯಾಗಿರುತ್ತೆ. ನನ್ನ ಮಗಳು ನಿಮ್ಮ ಮನೆ ಸೊಸೆ ಹಾಗೆ ಆಗ್ತಾಳೆ ಅನ್ನೋ ಮಾತು ಈಗಾಗಲೇ ಕಲ್ಲಲ್ಲಿ ಕೆತ್ತಾಗಿ ಹೋಗಿದೆ. ಒಂದು ವೇಳೆ ಹಾಗಾಗದೆ ಹೋದ್ರೆ ನಾನ್ ನಿಮ್ಮ ಈ ಮನೇನ ಹ್ಯಾಗ್ ಚೂರು ಚೂರು ಮಾಡ್ತೀನಪ್ಪ ಅಂದ್ರೆ ಅದರ ಧೂಳು ಸಹಿತ. ನೋ, ಬೆರಳು ತೋರ್ಸೋಕ್ ಮುಂಚೆ ಇದನ್ನ ಒಂದ್ಸರಿ ಓದು. ಇದು ನಿನ್ನ ಅಣ್ಣನ ಹಣೆ ಬರಹದ ಲಿಖಿತ. ಇದನ್ನ ದೇವರು ಬರೆಯಲ್ಲ, ನಾನು ಬರಿತೀನಿ. ಯಾರೇ IAS officer ಆಗೋದಕ್ಕೆ ಮುಂಚೆ ಸರ್ಕಾರ ಅವ್ರ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಬಗ್ಗೆ ವಿಚಾರಿಸುತ್ತೆ. ಈಗ ನಿಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ರಿಪೋರ್ಟ್ ಬರೆಯೋ ಕೆಲಸ ಸರ್ಕಾರ ನನಗೆ ವಹಿಸ್ಕೊಟ್ಟಿದೆ. ನಾನೇನಾದರೂ ಆ ರಿಪೋರ್ಟಲ್ಲಿ ಇವನ್ ತಮ್ಮ ಒಬ್ಬ ರೌಡಿ, ಜೈಲು ಶಿಕ್ಷೆ ಅನುಭವಿಸಿ ಬಂದಿದ್ದಾನೆ ಅಂತ ಬರೆದ್ರೆ ನಿಮ್ಮಣ್ಣ DC ಆಗೋದಂತೂ ದೂರ ಉಳಿತು, FDC ಕೂಡ ಆಗಲ್ಲ. ಬೀಗ್ರೆ, ಕಾಫಿ ತಣ್ಣಗಾಗ್ತಾ ಇದೆ, ನಾನು ಒಳಗೆ ಹೋಗ್ತೀನಿ.
ಓಹೋ, ನಮಸ್ಕಾರ ಸರ್, ನಮಸ್ಕಾರ. Welcome Welcome.
ನಮಸ್ಕಾರ ನಮಸ್ಕಾರ. Congratulation ಪಾ DCP ಸಾಹೇಬ, ಏನ್ ಒಳ್ಳೆ ದೊಡ್ಡ ಅಳಿಯನ್ನ ಹೊಡೆದಲ್ಲೋ.
<laughs> ಎಲ್ಲ ನಿಮ್ಮ ಆಶೀರ್ವಾದ ಸರ್.
ನಮ್ದು ಏನಾಯ್ತು ಎಲ್ಲ ಮ್ಯಾಗಿನ ಒಂದು
<laughs> ಬನ್ನಿ ಬನ್ನಿ.
ಎಲ್ಲ ಒಳ್ಳೆ ಹದ್ದು ಬಸ್ನಾಗ ಇಟ್ಕೊಂಡೆ ಅನ್ನಂಗ ಆಯ್ತು. ಸ್ವಲ್ಪ ಹುಷಾರಾಗೇ ಇರು.
ಅಲ್ಲಿ ನೋಡ್ರು, ಯಾವ ಕೈಯಿಂದ ನಮ್ಮ ಅಣ್ಣನ ಕೊಲೆ ಮಾಡಿದ್ನೋ ಅದೇ ಕೈಯಿಂದ ಅವ್ರ ಫೋಟೋಗೆ ಹೂನಾರ ಹಾಕ್ತಾ ಇದ್ದಾನೆ.
ಅಣ್ಣ, ದೇವರಂತ ಮನುಷ್ಯ, ದೇವರಂತ ಮನುಷ್ಯ ಅಣ್ಣ.
ಸಮಾಧಾನ ಮಾಡ್ಕೊ. ಒಳ್ಳೆಯವ್ರಿಗೆ ಕಾಲಲ್ಲಪ್ಪ ಇದು. ಅದಕ್ಕೆ ದೇವ್ರ ಲಘುನ ಅವನ ಪಾದಕ್ಕೆ ಸೇರ್ಸ್ಕೊಂಡ್ಬಿಟ್ಟ.
ನಾ ಸುಮ್ಮನಿರಲ್ಲ,
ಏಯ್ ಏಯ್, ನಿನಗೇನಾದ್ರು ಹುಚ್ಚಿಡ್ದಿದೇನು?
ಹಾಗಲ್ಲ ಅವನು.
ಏಯ್ ಬಂದ್ರು, ಮೊದ್ಲು ಇವ್ನು ಕರ್ಕೊಂಡು ಹೋಗೋಣ.
ಏನ್ ಹಾಗೆ ನೋಡ್ತಿದ್ದೀರಿ? ಈ ಚಾನ್ಸ್ಗೋಸ್ಕರನೇ ಕಾಯ್ತಾ ಇದ್ದೆ.
ಅಮ್ಮ ಕನ್ಯಾ ಕುಮಾರಿ, ನಾವಿನ್ನೂ ಒಂದಷ್ಟು ದಿನ ಕುಮಾರ್ ಆಗಿರ್ಬೇಕು ಅಂತ ಆಸೆ ಇದೆಯಮ್ಮ. ತಾವು ದಯವಿಟ್ಟು ಇಲ್ಲಿಂದ.
ಬಹಳ ಆಗೋಯ್ತು ನಿಮ್ದು. ಯಾವಾಗ ನೋಡಿದ್ರು ಬನ್ನಿ ಹೋಗಿ ಹೀಗ್ ಮಾಡಿ ಹಾಗ್ ಮಾಡಿ. ಒಂದ್ಸಲನಾದ್ರೂ ಪ್ರೀತಿಯಿಂದ ಬಾರೆ ಹೋಗೆ ಅಂತ ಕರಿಯಕ್ಕಾಗಲ್ವಾ?
No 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 touching ಅಮ್ಮ, ನೋ ಟಚಿಂಗ್, ನೋ ಟಚಿಂಗ್. ಕೆಳಗಿಳಿಸಮ್ಮ, ಕೆಳಗಿಳಿಸು, ಕೆಳಗಿಳಿಸಮ್ಮ. ನಿನಗೊಂದು ವಿಷಯ ಗೊತ್ತಮ್ಮ, ಕಟ್ಕೊಂಡು ಹೆಂಡತಿ ಕೂಡ ನಾವು ಹೋಗೆ ಬಾರೆ ಅಂತ ಏಕವಚನದಲ್ಲಿ ಕರೀಬಾರ್ದಮ್ಮ.
ಆಹಾ, ಇಷ್ಟ್ ದಿವ್ಸ ನೀವು ಯಾರನ್ನೂ ಕರ್ದೇ ಇಲ್ವಾ?
ಆ ಸಂದರ್ಭಕ್ಕೆ ಆ ಕಾಲಕ್ಕೆ ತಕ್ಕಂಗೆ ಡೈಲಾಗ್ ಹೊಡೆದಿರ್ಬೋದಮ್ಮ, ಆದ್ರೆ ಈ ಸಂದರ್ಭ ಆತರ ಇಲ್ಲಮ್ಮ. ದಯವಿಟ್ಟು ತಾವು ಜಾಗ ಬಿಟ್ರೆ ನಾವು ಹೋಗ್ತೀವಮ್ಮ.
ದಾರಿ ಬಿಟ್ಟಿದ್ದೀನಲ್ಲ, ನನ್ನ ಹೃದಯದ ಬಾಗ್ಲು ನಿಮ್ಗೋಸ್ಕರ ಯಾವಾಗ್ಲೂ ತೆಗ್ದೇ ಇಟ್ಕೊಂಡಿದ್ದೀನಲ್ಲ.
ಹೌದೌದೌದೌದು, ತಾವು ಕಿಟಕಿ ಬಾಗ್ಲು ಯಾವಾಗಲೂ ತೆಕ್ಕೊಂಡಿರ್ತೀರ ಅಂತ ನಮಗ್ ಚೆನ್ನಾಗಿ ಗೊತ್ತಿದೆ.
ಆದ್ರೆ ಈ ಬಾಗ್ಲಲ್ಲಿ ನಿಮಗ್ ಮಾತ್ರ ಪ್ರವೇಶ. I really love you.
No ಅಜ್ಜಿ, ಅದ್ಗೆ ಯಾರು ಬಂದಿಯಾರ ನೋಡ್ ಬನ್ನಿ. ನಮಸ್ಕಾರ DC ಸಾಹೇಬ್ರಿಗೆ.
ಓಯ್, ನೀನ್ ಬದಲಾಗಲ್ಲ ಕಣೋ.
ನೋಡಜ್ಜಿ ಹೇಗಿದ್ದಾನೆ, ಸೂಟಲ್ಲಿ ಸೂಪರ್ ಆಗಿದ್ದಾನೆ.
ಅಜ್ಜಿ ಏನ್ ಪುಟ್ಟ ಹಂಗ್ ನೋಡ್ತಾ ಇದೀಯಾ?
ಚಿಕ್ಕಪ್ಪ ಚಿಕ್ಕಪ್ಪ.
ಅತ್ತಿಗೆ, ಸರ್ಕಾರ ನನಗೆ ಈ ನೌಕರಿ ಜೊತೆಗೆ ಇರೋಕ್ಕೊಂದು ದೊಡ್ಡ ಬಂಗ್ಲೆನೂ ಕೊಟ್ಟಿದ್ದಾರೆ. ಇನ್ಮೇಲೆ ನಾವೆಲ್ಲರೂ ಅಲ್ಲೇ ಇರೋಣ.
ನಾವ್ ಅಲ್ಲಿಗೆ ಬಂದು ಏನ್ ಮಾಡೋದು? ನಾವೆಲ್ಲ ಇಲ್ಲೇ ಆರಾಮಾಗಿದೀವಲ್ಲ.
ಅಂದ್ರೆ ನಿಮ್ಮನ್ನೆಲ್ಲ ಬಿಟ್ಟು ನಾನು ದೂರ ಇರ್ಬೇಕಾ? ವಿಜಯ್, ನಾನು ಈ ಸ್ಥಿತಿ ಬರೋಕ್ ಕಾರಣ ನೀವೇ. ಹೇಳು, ನನ್ಗೋಸ್ಕರ ಎಷ್ಟೊಂದು ಕಷ್ಟಪಟ್ಟಿದ್ದೀರಾ. ನೀವೇ ನನ್ನ ಜೊತೆ ಬರೋಲ್ಲ ಅಂದ್ಮೇಲೆ ಈ ಅಧಿಕಾರ, ಅಂತಸ್ತು ಯಾವ್ದು ಬೇಡ, ಯಾವ್ದು ಬೇಡ ಬಿಡಿ.
ಅಣ್ಣ, ಏನ್ ಹೇಳ್ತಿದ್ಯಾ ನೀನು?
ಯಾಕಪ್ಪ ಇಷ್ಟು ಬೇಜಾರ್ ಮಾಡ್ಕೊಂತೀಯ? ನಾವೆಲ್ರೂ ನಿನ್ ಜೊತೆಗೆ ಬರ್ತೀವಿ.
ಹಲೋ ಕನ್ಯಾ ಕುಮಾರಿ.
ಹಾಯ್.
ತಾವು ನಮ್ ಜೊತೆನೆ ಬರ್ತಾ ಇದ್ದೀರಾ?
ಅದನ್ನೇನ್ ಕೇಳ್ತೀರಾ? ನೀವೆಲ್ಲೋ ನಾನಲ್ಲೇ.
ಓಹೋ, ತಮ್ಗೆ ನಾನಿಲ್ದೆ ಊಟನೂ ಸೇರೋದಿಲ್ಲ ಅಲ್ಲ?
ಹೌದು ರೀ.
ಏಯ್, ಕೈ ನೋಡಂಗ್ ರಫ್ ಇದೆ, ತಟ್ಟೆ ಚಟ ಸೇರ್ಕೊಳ್ಬೇಕಷ್ಟೇ. ನೀನ್ ನನ್ ಜೊತೆ ಬರಂಗಿಲ್ಲ.
ವಿಜಿ, ನೀನ್ ಇಲ್ಲಿದ್ದೀಯೇನಪ್ಪ?
ನೋಡಿ ಅಜ್ಜಿ ಹೇಗ್ ಹೇಳ್ತಿದ್ದಾರೆ, ನಾನ್ ನಿಮ್ ಜೊತೆ ಬರೋ ಹಾಗಿಲ್ವಾ? ಇಲ್ಲೇ ಇರ್ಬೇಕಾ ಅಜ್ಜಿ?
ಅವನು ಹೇಳೋದು ನಿಜಾನೇನಮ್ಮ. ದೊಡ್ಡವನ್ ತೀರೋಗಿ ಇನ್ನೂ ಒಂದ್ ತಿಂಗಳಾಗ್ಲಿಲ್ಲ. ನೀನ್ ಈ ಮನೇಲಿ ಇದ್ಕೊಂಡು ದೀಪ ಹಚ್ಕೊಂಡಿರ್ಬೇಕಮ್ಮ. ಇಲ್ಲಿ ಇರು.
ಅಜ್ಜಿ.
ಹಾ, ಅಜ್ಜಿ ಗಿಜ್ಜಿ ಬಜ್ಜಿ ಏನಿಲ್ಲ, ಅಜ್ಜಿ ಹೇಳಿದ್ಮೇಲೆ ಮುಗ್ದೋಯ್ತು. ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಬಂದಾಯ್ತು. ನೀನು ಬಾಯ್ ಮುಚ್ಕೊಂಡು ಇಲ್ಲಿದ್ದು ಮನೆ ದೀಪ ಆರ್ದ್ರಂಗ್ ನೋಡ್ಕೊಂಡಿರು, ಅರ್ಥ ಆಯ್ತಾ? ಬಾಯ್ ಅಂದ್ರೆ ಏನ್ ಗೊತ್ತಲ್ಲ, watch women, watch dog. Bye. Take your seat old women.
ಚಿಕ್ಕಪ್ಪ, ನಾವ್ ಇನ್ಮೇಲಿಂದ ಇಲ್ಲೇ ಇರೋದಾ?
ಹೌದ್ ಪುಟ್ಟ, ಇನ್ಮೇಲೆ ನಾವೆಲ್ಲರೂ ಇಲ್ಲೇ ಇರೋದು. ಇದು ನಮ್ಮನೇನೆ.
ಅಲ್ಲಿರುವುದು ನಮ್ಮನೆ, ಇಲ್ಲಿರುವುದು ಸುಮ್ಮನೆ.
ಏಯ್, ನೀನ್ ಚೇಂಜ್ ಆಗಲ್ಲ ಕಣೋ ಅಜ್ಜಿ, ನೀನೇ ಕರೆಕ್ಟ್ ಇವನಿಗೆ.
ಏಯ್, ಅಲ್ಲ್ ನೋಡು, ಚೆನ್ನಾಗಿದೆ. ಹೌದು, ಚೆನ್ನಾಗಿದೆ. ಆಟ ಆಡೋಣವಾ? ಹಾ, ಮೇಲೋಗ.
ನಿನ್ನ ಓಲ್ಡ್ ಮ್ಯಾನ್ ಫೋಟೋ ಎಲ್ಲ ಕಣ.
ಪುಟ್ಟ ಹುಷಾರು.
ಅಲ್ಲಿ.
ಏನ್ರು ಮಾಡೋದು? ಒಳ್ಳೆ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಸಿಕ್ಕಾಕೊಂಡ್ಬಿಟ್ವಲ್ಲೋ.
ಏನು ಐಡಿಯಾನೇ ಬರ್ತಾ ಇಲ್ವಲ್ರು?
ಆ DCP ಬೇರೆ ಆ ಕೊಲೆಪಾತಕರ ಜೊತೆ ಸೇರ್ಕೊಂಡ್ಬಿಟ್ಟಿದ್ದಾನೆ.
ಅಲ್ಲ ಕಣೋ, ನಾವೆಲ್ಲ ಹೋಗಿ ಡೈರೆಕ್ಟಾಗಿ ಹೋಮ್ ಮಿನಿಸ್ಟರ್ ಹತ್ರ ಪಿಟಿಷನ್ ಕೊಟ್ಬಿಟ್ರೆ?
ಒಳ್ಳೆ ಐಡಿಯಾ ಕಣ, ಹಾಗೆ ಮಾಡೋಣ.
ಕರೆಕ್ಟ್, ಹಾಗೆ ಮಾಡೋಣ, ಹಾಗೆ ಮಾಡೋಣ.
ಆದ್ರೆ ಒಂದು ಕಣ, ವಿಜಯ್ ಮಾತ್ರ ಈ ವಿಷಯ ಗೊತ್ತಾಗೋದು ಬೇಡ.
ಹಾ, ನಾನ್ ಚೆನ್ನಾಗಿದ್ದೀನಿ. Yeah yeah Roopa, I'll call you later.
ಈ ಫೋಟೋನ್ ಬಿಸಾಕಿದ್ದ ಕಾರಣ ಏನು ಅಂತ ಕೇಳ್ಬೋದಾ?
ಮನೆ ಅಂದವಾಗಿರ್ಲಿ ಅಂತ.
ಅಂದವಾಗಿರ್ಬೇಕಾದ್ದು ಮನೆ ಅಲ್ಲ, ಮುಖನೂ ಅಲ್ಲ, ಮನಸ್ಸು. ನೋಡಿ, ನಿಮಗೆ ನನ್ನ ಬಗ್ಗೆ ಇನ್ನೂ ಏನೂ ಗೊತ್ತಿಲ್ಲ. ಮರ್ಯಾದೆಗೆ ಈ ಫೋಟೋ ಎಲ್ಲಿತ್ತೋ ಅಲ್ಲೇ ವಾಪಸ್ ಇಟ್ಬಿಡಿ.
ದೊಡ್ಡ ದೊಡ್ಡವರು ಬಂದ್ ಹೋಗೋ ಈ ಮನೇಲಿ ದೃಷ್ಟಿ ಗೊಂಬೆ ಥರ ಈ ಫೋಟೋ ಯಾಕೆ?
ಯೋ ನೋಡಿ, ನಾವ್ ಈ ಮಲ್ಲಿ ಗತಿಗೆಟ್ಟಿದೀವಿ ಅನ್ಕೊಂಬೇಡಿ. ನಮ್ಮ ಅಣ್ಣ ಬಲವಂತ ಮಾಡಿದಕ್ಕೋಸ್ಕರ ನಾವಿಲ್ಲಿದ್ದೀವಿ. ನೀವು ನಮ್ಮ ಅತ್ತಿಗೆ ಜೊತೆಲಿ ಮಕ್ಕಳ ಜೊತೆಲಿ ಎಷ್ಟು ಕೆಟ್ಟದ ನಡ್ಕೊಂತೀರ ನನಗೆ ಗೊತ್ತಿಲ್ಲ ಅನ್ಕೊಂಡಿದ್ದೀರಾ? ನೀವೇನೇ ಮಾಡ್ರು ಪರವಾಗಿಲ್ಲ, ದೇವರಂತ ನಮ್ಮ ಅಣ್ಣನ ಬಗ್ಗೆ ಏನಾರ ಕೆಟ್ಟದ ನಡ್ಕೊಂಡ್ರೆ ನಾನೇನಾಗ್ತೀನೋ ನನಗೆ ಗೊತ್ತಿಲ್ಲ.
How dare you! ಏನೋ ಮಾಡ್ತೀಯಾ? ಏನೋ ಮಾಡ್ತೀಯಾ?
Mind your language.
Shut up!
You shut up. Vijay!
ಏನಂದ್ರೆ ನೀವು ಮನೇಲಿ ಇಲ್ದಿರೋ ಟೈಮ್ ನೋಡಿ ನಿಮ್ ತಮ್ಮ ಬಾಯಿಗೆ ಬಂದ ಹಾಗೆಲ್ಲ ಮಾತಾಡ್ತಾನೆ. ನೀವು ಬರೋದ್ ಸ್ವಲ್ಪ ತಡ ಆಗಿದ್ರು ಇವರೆಲ್ಲ ಸೇರ್ಕೊಂಡು ನನ್ ಕೊಂದೇ ಬಿಡ್ತಿದ್ರು ಏನೋ. ನನ್ ಪಾಲಿಗೆ ಇವರೆಲ್ಲ ರಾಕ್ಷಸರಾಗ್ಬಿಟ್ಟಿದ್ದಾರೆ.
ಏಯ್, ನೀ ನನ್ನ ಹೆಂಡತಿ ಮಾತ್ರ, ಇವರೆಲ್ಲ ನನ್ನ ಪ್ರಾಣ ಕಣೆ. ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಮರ್ಯಾದೆಯಾಗಿದೆ ಎಲ್ಲಿಟ್ಟಿತ್ತೋ ಅಲ್ಲೇ ತಗೊಂಡೋಗಿಡು. ಇಲ್ದಿದ್ರೆ ವಿಜಯ್ ಹೇಳಿದ ಕೆಲ್ಸನ ನಾನ್ ಮಾಡ್ಬೇಕಾಗತ್ತೆ. ಏನೇ ನೋಡ್ತಾ ಇದೀಯಾ? ಹಾ,
I am sorry ಅಣ್ಣ.
ನನ್ನ ಹೆಂಡತಿ ಮಾಡಿದ ತಪ್ಪಿಗೆ ನಾನು ಕ್ಷಮೆ ಕೇಳ್ತಿದ್ದೀನಿ.